ಆಲ್ರೆಡಿ ನಾವೆಲ್ಲ ಕೂಡ ವಿಚಾರಗಳ ಮಾತಾಡಿದೀನಿ ಮುಖ್ಯವಾಗಿ ನಾನು ಎರಡು ಸಾವಿರದ ಎಂಟು ಒಂಬತ್ತು ಸಮಯದಲ್ಲಿ ದೇವರಾಯರ ಐದನೂರನೇ ವರ್ಷದ ಪಟ್ಟಾಭಿಷೇಕ ಮಹೋತ್ಸವ ಒಂದು ಕಾರ್ಯಕ್ರಮ ಆಗಿತ್ತು ಅವತ್ತು ಯಶ್ ಅವರು ಒಂದೇ ಸಿನಿಮಾ ಮಾಡಿದ್ರು ಮಗಿನ ಮನಸ್ಸು ಅಂತೇಳಿ ಎಲ್ಲ ಕಲಾವಿದರ ಜೊತೆಯಲ್ಲಿ ಎಷ್ಟು ಕೂಡ ಶ್ರೀಕೃಷ್ಣ ದೇವರಾಯರ ಪಾತ್ರೆಯಲ್ಲಿ ಬಂದಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ರು ಎಲ್ಲ ಕಲಾವಿದರ ಜೊತೆಯಲ್ಲಿ ನಾನು ನೋಡಿದೆ ನೋಡಿ ಈ ಹುಡುಗ ಇಷ್ಟು ಚೆನ್ನಾಗಿದೆ ಇಷ್ಟೆಲ್ಲ ಹೈಟು ಅಂತೇಳಿ ಯಾರು ಅಂತಂದರೆ ಒಂದೇ ಸಿನಿಮಾ ಆಗಿದೆ ಅಂತೇಳಿ ಆ ಒಂದು ಕಿರೀಟ ತೆಗೆದ ಮೇಲೆ ನನಗೆ ಗೊತ್ತಾಯಿತು ಆವತ್ತು ಒಂದು ಮಾತನ್ನು ಹೇಳಿದೆ ನಾನು ಖಂಡಿತವಾಗ್ಲೂ ಕೂಡ ಇಡೀ ಕರ್ನಾಟಕದಲ್ಲಿ ರಾಜ್ಕುಮಾರ್ ಕುಟುಂಬ ಅವ್ರ ಮಕ್ಕಳು ಎಷ್ಟು ಹೆಸರು ಮಾಡಿದ್ದೀರೋ ಅದನ್ನು ಮೀರಿ ನೀವು ಹೆಸರು ಮಾಡ್ತೀರಿ ಅಂತ ಹೇಳಿ ಹೇಳಿ ಜಸ್ಟ್ ನಾನು ಎಷ್ಟೋರಿಗೆ ನಾನು ಅವತ್ತೇನು ಒಂದು ವಿಶ್ ಮಾಡಿದೆ ಇವತ್ತು ಇಡೀ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ತಲೆ ಎತ್ತಿ ನೋಡುವಂಥ ಒಂದು ರೀತಿಯಲ್ಲಿ ಇವತ್ತು ಅವರು ಬೆಳೆದಿದ್ದಾರೆ ಎರಡನೇದಾಗಿ ನಾನು ಧ್ರುವ ಸರ್ಜಾ ಅವ್ರನ್ನ ಇವತ್ತೇನು ನಾವು ಪ್ರೋಮೋದಲ್ಲಿ ನಾವು ನೋಡಿದ್ದೀವೋ ಎಲ್ಲ ಸಿನಿಮಾಗಳನ್ನು ಕೂಡ ನಾನು ನೋಡಿದೆ ವಿಶೇಷವಾಗಿ ನಾನು ಧ್ರುವ ಬಗ್ಗೆ ನಾನು ಹೇಳಬೇಕು ಅಂತಂದರೆ ಅವ್ರಿಡೀ ಕುಟುಂಬ ಅಷ್ಟು ದೊಡ್ಡ ಕಲಾವಿದರ ಕುಟುಂಬ ಆದರೂ ಕೂಡ ಅವ್ರ ಸಹೋದರ ಮಾವೇಂದರು ಅರ್ಜುನ್ ಸರ್ಜಾ ಅವರಾಗಿರ್ಬೋದು ಅವ್ರಿಡೀ ಕುಟುಂಬ ಎಷ್ಟು ಲೋ ಪ್ರೊಫೈಲ್ ಇರ್ತಾರೆ ಅಂತಂದರೆ ಒಬ್ಬ ಸಾಮಾನ್ಯ ಮನುಷ್ಯರಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯರಾಗಿ ಯಾವುದೇ ದುರಹಂಕಾರ ಇಲ್ಲ ಯಾರು ಹೋದರೂ ಕೂಡ ಆ ಪ್ರೀತಿ ಆ ವಾತ್ಸವರು ತೋರಿಸುವಂಥದ್ದು ಧ್ರುವದಲ್ಲಿ ಕೂಡ ಖಂಡಿತವಾಗ್ಲೂ ಕೂಡ ನಾನು ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಇವತ್ತು ಅವ್ರು ಏನು ಹೆಸರು ಮಾಡಿದ್ದರು ಆ ನಂತರ ಇಡೀ ಕರ್ನಾಟಕದ ಹೆಸರು ಪ್ರಪಂಚದಲ್ಲಿ ಯಾರಾದರೂ ಒಳ್ಳೆ ಕೀರ್ತಿ ಬರೋಂಗೆ ಕನ್ನಡಿಗರಿಗೆ ಮಾಡ್ತಾರೆ ಅಂತಂದರೆ ಅದನ್ನು ಧ್ರುವ ಸರ್ಜಾ ಮಾಡ್ತಾರೆ ಅಂತ ನಾನು ಹೇಳ್ಬೋದು ಬಹಳಷ್ಟು ಮೊದಲು ನಾವು ಇಲ್ಲಿ ವೇದಿಕೆ ಕಾರ್ಯಕ್ರಮ ನಾನು ಅಲ್ಲಿ ಬಂದು ವೇದಿಕೆ ಮುಂದೆ ಕೂಡ್ತೀನಿ ನಾನು ಜನಾರ್ದನ್ ರೆಡ್ಡಿ ಅವರು ಭಾಷಣ ಕೇಳ್ತೀನಿ ಅಂತ ಹೇಳಿ ಮೆಸೇಜ್ ಕಳ್ಸಿದ್ರು ನಾನು ಹೇಳಿದೆ ಯಾಕೆಂದ್ರೆ ಪ್ರೋಗ್ರಾಮ್ ಎಲ್ಲ ಇದಾಗ್ಬಿಡುತ್ತೆ ಯಾಕಂದರೆ ಜನ ಬಂದಿರೋದು ನಮ್ಮ ರಾಜಕಾರಣಿಗಳ ಒಂದು ಭಾಷಣ ಇದೆಲ್ಲ ಒಂದು ಕಡೆ ಆದರೆ ಕಲಾವಿದರ ಬಗ್ಗೆ ವಿಶೇಷವಾಗಿ ಧ್ರುವರ್ಜಾ ಬಗ್ಗೆ ಇರುವಂಥ ಒಂದು ಪ್ರೀತಿ ಇಲ್ಲಿರುವಂಥ ಎಲ್ಲ ಜನರು ಯುವಕರು ಕೂಡ ನೋಡಿ ಎಷ್ಟು ನಿಶಬ್ದವಾಗಿ ನಿಮ್ಮನ್ನು ಕಣ್ತುಂಬ ಎಲ್ಲರೂ ನೋಡ್ಕೊತಾ ಇದ್ದಾರೆ ಅಂತಂದರೆ ಅವ್ರ ಪ್ರೀತಿನೇ ಕಾರಣ ಖಂಡಿತವಾಗ್ಲೂ ಕೂಡ ತಾವೇನು ಹನುಮತ್ ಭಕ್ತರಾಗಿ ನಾನು ಯಾಕಂದ್ರೆ ಈ ಕಾರ್ಯಕ್ರಮ ಆಗುವಂತ ಸಂದರ್ಭದಲ್ಲಿ ಕೇವಲ ಎಂಟು ಒಂಬತ್ತು ದಿನ ತಾವೆಲ್ಲರೂ ಕೂಡ ಗಮನ ಇಟ್ಟು ಕೇಳಬೇಕು ಒಂದು ಕಡೆ ಸಿನಿಮಾ ಶೂಟಿಂಗ್ ಬಹಳ ಜೋರಾಗಿ ನಡೀತಾ ಇದೆ ಅದು ಪ್ಯಾನ್ ಇಂಡಿಯಾ ಮೂವಿ ಈ ಮಾರ್ಟಿನ್ ಸಿನಿಮಾ ಮೂಲಕ ಇಡೀ ಜಗತ್ತೇ ಧ್ರುವ ಅವ್ರನ್ನ ಇವತ್ತು ಹೆಗಲ ಮೇಲೆ ಎತ್ಕೊಂಡು ಹೋಗ್ತಾರೆ ಅಂತೇಳಿ ನನಗೆ ನಂಬಿಕೆ ಇದೆ ಇವತ್ತು ಹನುಮತ್ ಭಕ್ತರಾಗಿರೋ ಕಾರಣ ಕುಟುಂಬ ಖಂಡಿತವಾಗ್ಲೂ ಕೂಡ ಧ್ರುವ ಈ ಒಂದು ಪುಣ್ಯಭೂಮಿಗೆ ಹನುಮನ ನಾಡಿಗೆ ಅವರು ಬರಲೇಬೇಕು ಅನ್ನುವಂತ ಒಂದು ನನ್ನ ಆಸೆ ಇತ್ತು ಒಂದೇ ಒಂದು ಮಾತಿಗೆ ಅವ್ರಿಗೆ ತಿಳಿಸಿದ ತಕ್ಷಣ ಅವರು ಇಲ್ಲಿ ಬಂದು ತಮ್ಮೆಲ್ಲರನ್ನು ಕೂಡ ನೋಡಿ ಮಾತಾಡಿಸ್ಬೇಕಂತ ಬಂದಿದ್ದಾರೆ ಖಂಡಿತವಾಗ್ಲೂ ಕೂಡ ಬರುವಂಥ ದಿನಗಳಲ್ಲಿ ಪ್ರತಿಯೊಂದು ಆ ಹನುಮಂತನ ಅದ್ಭುತವಾದಂಥ ಕಾರ್ಯಕ್ರಮಗಳು ಇವತ್ತು ಇಡೀ ದೇಶ ನೋಡುವ ರೀತಿಯಲ್ಲಿ ಅಯೋಧ್ಯೆಯ ನಂತರ ಅಂಜನಾದ್ರಿ ಅಭಿವೃದ್ಧಿ ವಿಚಾರದಲ್ಲಿ ಅವರು ಕೂಡ ಒಬ್ಬ ಕುಟುಂಬ ಸದಸ್ಯರಾಗಿ ನಮ್ಮ ಜೊತೆಯಲ್ಲಿ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿ ಇವತ್ತು ನಾವೆಲ್ಲರೂ ಕೂಡ ಮುಂದಕ್ಕೆ ಹೋಗೋಣ ಅಂತ ಹೇಳ್ತಾ ತಮ್ಮೆಲ್ಲರ ಆಶೀರ್ವಾದ ಮತ್ತು ಆ ಹನುಮಂತನ ಆಶೀರ್ವಾದ ಧ್ರುವರ್ಜಾ ಮೇಲೆ ಇರಲಿ ಅಂತೇಳಿ ನಾನು ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್